ಇದ್ದಂಗೆ ಒಂದು ಟ್ರಿಪ್ ಮೇಲೆ ಟ್ರಿಪ್ ಚೇಂಜ್ ಆಗ್ತಾನೆ ಇರೋದು. ದೋಸೆ ಮಾಡ್ತಾ ಇರೋದು ನೋಡ್ತಾ ಇರ್ಬೋದು.
ಈ ತರದ್ದು 50 ಪಾತ್ರೆ ಪಲಾವ್ ಮಾಡಿದೆ.
50 ಪಾತ್ರೆ ಪಲಾವ್ ಮಾಡಿರೋದು ಸರ್.
ಪಲಾವ್ ಒಂದು ಪಾತ್ರೆ 100 ಕೆಜಿ ಅಕ್ಕಿ ಇಡ್ಸುತ್ತೆ.
ಒಂದ್ ಪಾತ್ರೆ 100 ಕೆಜಿ ಸರ್.
100 ಕೆಜಿ, ಒಂದರಲ್ಲಿ 100.
ನೋಡ್ತಾ ಇರ್ಬೋದು, ಬನ್ನಿ ನೋಡ್ತಾ ಇರೋದು ಪಲಾವ್ ಎಷ್ಟು ಬಂದ್ ಮಾಡಿದ್ದಾರೆ. ಒಂದ್ ಪಾತ್ರೆ ನಿಮಗೆ 100 ಕೆಜಿ ಅಷ್ಟು ಆಗಂತ ಪಲಾವ್ನ. ನಮಸ್ಕಾರ ಗೈಸ್, ನೀವಾಗಲೇ ತಮ್ಮನೇಲಿ ನೋಡಿ ಓಪನ್ ಮಾಡಿರ್ತೀರಾ. ನಾವು ಇವತ್ತು ಬಂದಿರೋ ಅಂಥದ್ದು ನಮ್ಮ ಶಾಮನೂರು ಶಿವಶಂಕರಪ್ಪ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಸಾವಿರಾರು ಜನಸಂಖ್ಯೆ ನೋಡ್ತಾ ಇರೋದು, ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾವಿರಾರು ಜನ ಸಂಖ್ಯೆ ಬರ್ತಾ ಇದ್ದಾರೆ. ಅಲ್ಲಿ ಸ್ಟೇಜ್ ಕೂಡ ನಿಮಗೆ ನೋಡ್ತಾ ಇರ್ಬೋದು, ಇಲ್ಲಿ ಯಾವ ಥರ ನಿಮಗೆ ಇದು ಮಾಡಿರೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ನಮ್ಮ ಕಲ್ಲೇಶ್ವರ ಮಿಲ್ ಹಿಂಭಾಗದಲ್ಲೇ ನಿಮಗೆ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಬನ್ನಿ, ನಿಮಗೆ ಎಲ್ಲ ಹೆಚ್ಚಿನ ಮಾಹಿತಿ, ನೀವು ಯಾವ ಥರ ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇದ್ದಾರೆ ಎಲ್ಲ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೇನೆ. ಈ ಕಡೆ ಬಸ್ ಪಾರ್ಕಿಂಗ್ ಆಗಿರೋದು, ಈ ಕಡೆ ಟೂ ವೀಲರ್ ಪಾರ್ಕಿಂಗ್. ಎಷ್ಟಕ್ಕೊಂದು ಜನ ಅಂದರೆ ಸಾವಿರಾರು ಸಂಖ್ಯೆಯಿಂದ ನಿಮಗೆ ಜನಗಳು ಬರ್ತಾ ಇದ್ದಾರೆ. ಎಲ್ಲ ಜನಗಳಿಗೂ ಕೂಡ ಊಟದ ವ್ಯವಸ್ಥೆ ಆಗಿರುತ್ತದೆ. ಊಟದ ವ್ಯವಸ್ಥೆನ ಊಟ ಕೂಡ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಜನ ಊಟ ಮಾಡ್ತಾ ಇದ್ದಾರೆ.
ಮನಪೂರ್ವಕವಾಗಿ ಆ ಶ್ರದ್ಧಾಂಜಲಿ, ಆ ಅಂತ್ಯ ಸಂಸ್ಕಾರ ಬಂದಾಗ ಮಾತಾಡೋದನ್ನ
ಆಲಿಸಬೇಕಾಗಿ ಕೋರಿಕೆ. ಇನ್ನು ನಮ್ಮನ್ನೆಲ್ಲ ಉದ್ದೇಶಿಸಿ ಸಂಸ್ಥಾನ ಮಠ ಶಿರಹಟ್ಟಿ ಬಾಳೆಹೊಸೂರು ಶ್ರೀ ಮನ್ಮಹಾರಾಜ ನಿರಂಜನ ಜಗದ್ಗುರು ಫಕೀರ ಲಿಂಗಾಲೇಶ್ವರ ಮಹಾಸ್ವಾಮೀಜಿಗಳು ಆಶೀರ್ವಚನ. ಸ್ವಾಮೀಜಿಗಳ ಆಶೀರ್ವಚನವನ್ನ, ಅವರು ಹೇಳುವಂತಹ ಮಾತುಗಳನ್ನ ನಾವು ಜೀವನದಲ್ಲಿ ಪಾಲಿಸಿದ್ರೆ ಕೇವಲ ರಾಜ್ಯದ ಸತ್ಪ್ರಜೆಗಳಾಗಿ ಅಲ್ಲ, ದೇಶದ ಸತ್ಪ್ರಜೆಗಳಾಗಿ ಅಲ್ಲ, ವಿಶ್ವದ ಸತ್ಪ್ರಜೆ.
ಒಂದು ಮಹಾನ್ ಮುತ್ಸದ್ದಿ ನಾಯಕರು, ಹಿರಿಯರು, ಅನುಭಾವಿಗಳಾಗಿರ್ತಕ್ಕಂತಹ ನಮ್ಮ ಸುಮಾರು ಲಕ್ಷಾಂತರ ಸಾವಿರಾರು ಇವತ್ತು ವಿದ್ಯಾರ್ಥಿಗಳಿಗೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ, ಶ್ರೀಜಿತ್ ಅಂತ.
ಶ್ರೀಜಿತ್ ಸರ್. ಊಟದ ಮ್ಯಾನೇಜ್ಮೆಂಟ್ ಎಲ್ಲ ನಿಮಗೆ ನಿಮ್ಮ ಹ್ಯಾಂಡ್ ಓವರ್ ಇದೆ ಅಂತ ಗೊತ್ತಾಯ್ತು.
ಹೌದೌದು,
ಎಷ್ಟು ಜನಕ್ಕೆ ಎಲ್ಲ ಊಟದ ವ್ಯವಸ್ಥೆ ಆಗಿದೆ ಸರ್?
ಇವತ್ತು 1 ಲಕ್ಷ ಜನಕ್ಕೆ ಊಟ ವ್ಯವಸ್ಥೆ ಮಾಡಿದ್ವಿ.
ಊಟದ ವ್ಯವಸ್ಥೆ ಆಗಿದೆ ಸರ್.
ಹೌದು, ನಿನ್ನೆ ರಾತ್ರಿಯಿಂದನೇ ಇತ್ತು.
ಅಂದ್ರೆ ಸರ್ ಅವು
ನಿನ್ನೆ ಮಧ್ಯಾಹ್ನದಿಂದ, ನಿನ್ನೆ ಮಧ್ಯಾಹ್ನ ಒಂದು 10,000 ಜನಕ್ಕೆ ಊಟ ಕೊಟ್ಟಿದ್ವಿ.
ನಿನ್ನೆ ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗಿದೆ. ಓಕೆ
ನಿನ್ನೆ ರಾತ್ರಿ ಒಂದು 20,000 ಜನಕ್ಕೆ ಇತ್ತು.
ಓಕೆ ಹಾಂ
ಬೆಳಿಗ್ಗೆ ತಿಂಡಿ ಒಂದು 15,000 ಜನಕ್ಕೆ, ಮಧ್ಯಾಹ್ನ ಊಟ 1 ಲಕ್ಷ ಜನಕ್ಕೆ ಮಾಡಿದ್ವಿ.
ಓಕೆ. ಹೌದು,
ಇದೆಲ್ಲ ಪಲಾವ್ ಮಾಡಿರೋ ಪಾತ್ರೆಗಳು, ಎಲ್ಲ ಪಲಾವ್ ಮತ್ತೆ ಗ್ರೇವಿಗಳು, ರೊಟ್ಟಿ ಗ್ರೇವಿ ಇದೆಯಲ್ಲ ಅದ್ರದ್ದು.
ಫುಲ್ ಸೆಕ್ಷನ್ ಎಲ್ಲ ಪಲಾವ್ ಇದೆ ಸರ್, ಗ್ರೇವಿಗಳು. ಓಕೆ, ಹಾಂ ಹಾಂ.
ಈ ತರದ್ದು 50 ಪಾತ್ರೆ ಪಲಾವ್ ಮಾಡಿದೆ.
50 ಪಾತ್ರೆ ಪಲಾವ್ ಮಾಡಿರೋದು ಸರ್.
ಪಲಾವ್ ಒಂದು ಪಾತ್ರೆ 100 ಕೆಜಿ ಅಕ್ಕಿ ಇಡ್ಸುತ್ತೆ.
ಒಂದ್ ಪಾತ್ರೆ 100 ಕೆಜಿ ಸರ್.
100 ಕೆಜಿ, ಒಂದರಲ್ಲಿ 100,
ನೋಡ್ತಾ ಇರ್ಬೋದು, ಬನ್ನಿ ನೋಡ್ತಾ ಇರೋದು ಪಲಾವ್ ಎಷ್ಟು ಬಂದ್ ಮಾಡಿದ್ದಾರೆ. ಒಂದ್ ಪಾತ್ರೆ ನಿಮಗೆ 100 ಕೆಜಿ ಅಷ್ಟು ಆಗಂತ ಪಲಾವ್ನ ನಿಮಗೆ ಟೋಟಲ್ ಎಷ್ಟು ಪಾತ್ರೆ ಸರ್ ಇದು?
50 ಪಾತ್ರೆ ಇದೆ.
50 ಪಾತ್ರೆದಲ್ಲಿ ಮಾಡಿದ್ದೀರಾ ಸರ್.
50 ಪಾತ್ರೆ 1 ಲಕ್ಷ ಜನಕ್ಕಿರೋದು.
ಓಕೆ, 1 ಲಕ್ಷ ಜನಕ್ಕೆ ಮಾಡಿದ್ ಕೊಟ್ಟು.
ಅದೇ ತರ ಗ್ರೇವಿಗಳು, ದೋಸೆ, ರುಮಾಲಿ ರೋಟಿ, ಹತ್ತಿಕಾಯಿ, ಶಾವಿಗೆ ಪಾಯಸ, ಮೈಸೂರು ಪಾಕು, ತಿರುಪತಿ ಲಾಡು, ಅಂದ್ರೆ ತಿರುಪತಿ ಲಾಡು ತರ ಸಣ್ಣ ಲಾಡು.
ಓಕೆ, ಹಾ ಹಾ ಹಾ. ರುಮಾಲಿ ರೊಟ್ಟಿ. ಓಕೆ, ಹ್ಮ್ ಹ್ಮ್ ಹ್ಮ್. ಓಕೆ, ಲಾಡು ವ್ಯವಸ್ಥೆ ಮಾಡಿ
ಇಷ್ಟು ಇವತ್ತಿನ ಊಟ. ಅನ್ನ, ಸಾಂಬಾರು, ಪಲ್ಯ, ಕೋಸ, ಒಂದು ಮದುವೆ ಮನೆಗೆ ಏನ್ ಕೊಡ್ತಾರೆ ಆ ಊಟ.
ಬಟ್ ಎಲ್ಲ ಕೂಡ A to Z ವ್ಯವಸ್ಥೆ ಮಾಡಿದ್ದೀರಾ ಸರ್?
ಹೌದು, ಊಟದ ವ್ಯವಸ್ಥೆ ನಾವು ಮಾಡ್ತೀವಿ.
ಬಂದಿರೋಂಥ ಜನಗಳಿಗೆ ನಿಮಗೆ A to Z ಬಿಸಿ ಬಿಸಿ ಊಟನ ನಿಮಗೆ ರೆಡಿ ಮಾಡಿ ಕೊಡ್ತಾ ಇರೋದನ್ನ ನೋಡ್ತಾ ಇರ್ಬೋದು. ನಿಮಗೆ ದೋಸೆ ಕೂಡ ಬಿಸಿ ಬಿಸಿಯಾಗಿ ಇಲ್ಲಿ ಹಾಕ್ತಾ ಇದಾರೆ, ಇಲ್ಲಿ ಹಾಕ್ತಾ ಇದಾರೆ, ಇಮ್ಮಿಡಿಯೇಟ್ ಆಗಿ ತಗೊಂಡು ಹೋಗ್ತಾ ಇದಾರೆ. ಯಾರು ಬಂದ್ರು ಕೂಡ ಅವ್ರು ಖಾಲಿ ಹೊಟ್ಟೆ ಹೋಗಿಲ್ಲ ಗೈಸ್, ಅಷ್ಟು ಊಟದ ವ್ಯವಸ್ಥೆ ಮಾಡಿದ್ದಾರೆ. ನಿಮ್ಗಾಗ್ಲೇ ನೋಡಿರ್ಬೋದು ಎಷ್ಟು ವ್ಯವಸ್ಥೆ ಮಾಡಿದಾರೆ ಅಂತ. ಊಟದ ವ್ಯವಸ್ಥೆ ನೋಡ್ತಾ ಇರ್ಬೋದು ಗೈಸ್. ಪಾಯಸ ಆಗಿರ್ಬೋದು, ಲಾಡು ಆಗಿರ್ಬೋದು, ಮೈಸೂರು ಪಾಕ್ ಆಗಿರ್ಬೋದು, ಫುಲ್ ನಿಮಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಇದು ನೋಡ್ತಾ ಇರ್ಬೋದು, ಇದು ಮೆಕ್ಕೆಜೋಳ, ಇದು ಅಮೆರಿಕನ್ ಕಾರ್ನ್ ಅಂತ. ನಿಮಗೆ ಟೋಟಲ್ ಕೋಸಂಬರಿ ಮಾಡೋದಕ್ಕೂ ಎಷ್ಟಕ್ಕೊಂದು ನಿಮಗೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಎಷ್ಟಕ್ಕೊಂದು ಸ್ಟಾಕ್ ಇದೆ ಅಂತ ನೋಡ್ತಾ ಇರ್ಬೋದು. ಉದ್ದಕ್ಕೂ ಕೂಡ ನಿಮಗೆ ಇದು ಕೋಸಂಬರಿ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಎಲ್ಲ ಸ್ಟೂಡೆಂಟ್ಸ್ಗಳು ಕೂಡ ಊಟದ ವ್ಯವಸ್ಥೆ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಎಲ್ಲ ಕುತ್ಕೊಂಡು ಊಟ ಮಾಡ್ತಾ ಇರೋಂಥದ್ದು.
ಬಸವಾದಿ ಬ್ರಹ್ಮತರಂಗ ವೀರಗಣಾಚಾರ್ಯ ಶ್ರೀ ಒಡೆಯನವರನ್ನ.